ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರಿಗೆ ವಿಶೇಷ ಕಾರ್ಯಾಗಾರ ಇಂದು ಜರುಗಿತು. ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಪಂಚಾಯತ್ ವತಿಯಿಂದ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನದ ಅಡಿಯಲ್ಲಿ ಮಹಿಳೆಯರಿಗೆ ರೊಟ್ಟಿ, ಹಪ್ಪಳ, ಶಾವಿಗೆ ಉತ್ಪನ್ನಗಳ ತಯಾರಿಕೆ ಕುರಿತಂತೆ ವಿಶೇಷ ಕಾರ್ಯಾಗಾರ ಕಾರ್ಯಕ್ರಮ ಇಂದು ಜರುಗಿತು. ಜಿಲ್ಲಾ ಪಂಚಾಯತ್ನಿಂದ ಸಾಕಷ್ಟು ಮಹಿಳೆಯರಿಗೆ ಸ್ವಸಹಾಯ ಸಂಘದ ಮೂಲಕ ಸಾಕಷ್ಟು ಯೋಜನೆ ಜಾರಿಯಲ್ಲಿದ್ದು, ಅದರ ಸದುಪಯೋಗವನ್ನು ಪಡೆದುಕೊಂಡು ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು, ಸಂಸಾರದ ಹೊಣೆಯಲ್ಲಿ ತಾವು ಕೂಡ ಭಾಗಿಯಾಗಬೇಕು ಎಂದು ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್ ತಿಳಿಸಿದರು. ಇನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಪವನ್ ದೇಶಪಾಂಡೆ ಮಾತನಾಡಿ, ಮಹಿಳೆ ಅಬಲೆಯಲ್ಲ ಸಬಲೆ ಎಂದು ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ನೀಡಿದೆ. ಈ ಸಾಕಷ್ಟು ಯೋಜನೆಗಳನ್ನು ಪಡೆದುಕೊಂಡು ಮಹಿಳೆಯರು ಸದುಪಯೋಗವನ್ನು ಪಡೆದುಕೊಂಡು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕೆಂದು ಪವನ್ ದೇಶಪಾಂಡೆ ತಿಳಿಸಿದರು. ಇನ್ನು ಇಂತಹ ಕಾರ್ಯಾಗಾರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತರಬೇತಿಯನ್ನು ಪಡೆದುಕೊಂಡು ಯಶಸ್ವಿ ಉದ್ದಿಮೆದಾರರಾಗಬೇಕು ಎಂದು ಪವನ್ ದೇಶಪಾಂಡೆ ತಿಳಿಸಿದರು. ಈ ವೇಳೆ ಎಡಿ ಅಪ್ಪಯ್ಯಪ್ಪ ಕುಂಬಾರ್, ಬ್ಲಾಕ್ ಮ್ಯಾನೇಜರ್ ಸಂತೋಷ್ ತಳವಾರ್, ಬಿಆರ್ಪಿ ಇಪಿ ನೀಲಮ್ಮ ಕಾಯಿ, ಟಿಪಿಎಂ ರೂಪಶ್ರೀ ಪಾಟೀಲ್, ವಲಯ ಮೇಲ್ವಿಚಾರಕರಾದ ಪವನ್ ಪೋಳ್ ಉಪಸ್ಥಿತರಿದ್ದರು.
ಈ ಇಒ ಸರ್ ಸಾಹೇಬ್ರೆ ಹಾಗೂ ಎಡಿ ಸಾಹೇಬರಾದಂತಹ ಕುಂಬಾರ್ ಸರ್ ಅವರೇ, ಏನಿವತ್ತು ಕೌಶಲ್ಯಾಭಿವೃದ್ಧಿ ಇವತ್ತೇನಿದೆ, ಸ್ತ್ರೀ ಅಬಲೆಯಲ್ಲ ಸಬಲೆ ಅಂತ ಹೇಳ್ತೀವಿ. ಆ ಅಬಲೆಯನ್ನ ಸಬಲೆ ಮಾಡ್ಲಿಕ್ಕೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಮಹಿಳೆಯರಿಗೆ ಈಗಾಗಲೇ ತಂದಿರುವಂತದ್ದು. ಆ ಯೋಜನೆಗಳ ಸದುಪಯೋಗವನ್ನ ಯಾವ ರೀತಿ ಪಡ್ಕೋಬೇಕು, ಮತ್ತೆ ಆ ಯೋಜನೆಯಿಂದ ಲಾಭವನ್ನ ಯಾವ ರೀತಿ ಪಡ್ಕೊಳ್ಬೇಕು, ಮನೆಯಲ್ಲೇ ಕುತ್ಕೊಂಡು ಸಂಪಾದನೆಯನ್ನ ಯಾವ ರೀತಿ ಮಾಡಬೇಕು, ನಾನು ಒಬ್ಬ ಸಾಮರ್ಥ್ಯ, ಸಂಸಾರದ ಒಂದು ಖರ್ಚಿಗೆ ನಾನು ಹೆಗಲನ್ನ ಕೊಡ್ಲಿಕ್ಕೆ ತಯಾರಿದ್ದೇನೆ ಅಂತ ಹೇಳಿ ಸಾಬೀತು ಮಾಡ್ಲಿಕ್ಕೆ, ಹೆಣ್ಣನ್ನ ಸಬಲೆ ಮಾಡ್ಲಿಕ್ಕೆ, ಅವರ ಸ್ವಂತ ಕಾಲ ಮೇಲೆ ನಿಂತು ಅವರೇ ಆದಂತಹ ಒಂದು ಉದ್ಯಮಶೀಲತೆ ಗುಣವನ್ನ ಹೊಂದಲಿಕ್ಕೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ತಂದಿದೆ. ಅದರಲ್ಲಿ ಮನೆಯಲ್ಲೇ ಕುತ್ಕೊಂಡು ನೀವು ಹಪ್ಪಳ ತಯಾರು ಮಾಡುವಂತದ್ದು, ರೊಟ್ಟಿ ತಯಾರು ಮಾಡುವಂತದ್ದು, ಹಾಗೆ ಇನ್ನಿತರ ವಸ್ತುಗಳನ್ನ ಮಾಡಿ ನೀವೇ ಆದಂತ ಒಂದು ಮಾರುಕಟ್ಟೆಯನ್ನ ಸೃಷ್ಟಿ ಮಾಡಿ ಮಾರುಕಟ್ಟೆ ಮುಖಾಂತರ ಒಂದು ಹಣವನ್ನ ಸಂಪಾದನೆ ಮಾಡ್ತಕ್ಕಂತಹ ಯೋಜನೆಗಳನ್ನ, ಮತ್ತೆ ಅದಕ್ಕೆ ಸಹಾಯಧನ ಆಗಿರ್ಬೋದು, ಯಾವ ರೀತಿಯಾಗಿ ಉದ್ಯಮಶೀಲತೆಯನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸಾಕಷ್ಟು ಇಂತಹ ಕಾರ್ಯಾಗಾರಗಳ ಮೂಲಕ ಅವರಿಗೆ ತಿಳುವಳಿಕೆಯನ್ನ ನೀಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಸೊ ಈ ಎಲ್ಲ ಯೋಜನೆಗಳನ್ನ ತೆಗೆದುಕೊಂಡು ಸಬಲರಾಗಬೇಕು ಅಂತ ಹೇಳಿ ಈ ಮೂಲಕ ತಿಳಿಸಿ ನನ್ನ ಪ್ರಾಸ್ತಾವಿಕ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಧನ್ಯವಾದ.